ಇಸ್ರೇಲ್ನಲ್ಲಿ ಸಿಲುಕಿ ಹಾಕಿಕೊಂಡಿದ್ದ 18 ಮಂದಿ ಕನ್ನಡಿಗರು ಮುಂಬೈಗೆ ಬಂದಿಳಿದಿದ್ದಾರೆ. ಇನ್ನು ಬೆಂಗಳೂರಿಗೆ ಬರಬೇಕಾದ ವಿಮಾನ ಮಿಸ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಕುವೈತ್ನಿಂದ ಮುಂಬೈಗೆ ಬರಬೇಕಿದ್ದಂತಹ ವಿಮಾನ ತಡವಾಗಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿಗೆ ಬರಬೇಕಾದ ವಿಮಾನ ಮಿಸ್ ಆಗಿದೆ. ಇದರಿಂದ ಮಧ್ಯಾಹ್ನ 3:20ಕ್ಕೆ ಮುಂಬೈನಿಂದ ಪ್ರಯಾಣವನ್ನ ಮಾಡಲಿದ್ದಾರೆ. ಇನ್ನು ಸಂಜೆ 5 ಗಂಟೆಗೆ ಬೆಂಗಳೂರಿಗೆ ಬರಲಿದ್ದಾರೆ ಕನ್ನಡಿಗರು. ಎಸ್, ಇಸ್ರೇಲ್ ಹಾಗೂ ಇರಾನ್ ನಡುವೆ ಭೀಕರ ಯುದ್ಧ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಇಸ್ರೇಲ್ನಲ್ಲಿ ಸಿಲುಕಿ ಹಾಕಿಕೊಂಡಿದ್ದಂತಹ ಕನ್ನಡಿಗರ ತಂಡ ಏನಿದೆ, 18 ಮಂದಿ ಕನ್ನಡಿಗರನ್ನ ಮುಂಬೈಗೆ ಕರೆತರಲಾಗಿದೆ. ಇನ್ನು ಮುಂಬೈಯಿಂದ ಇವರು ಬೆಂಗಳೂರಿಗೆ ಬರಬೇಕು. ಆದರೆ ಕುವೈತ್ನಿಂದ ಮುಂಬೈಗೆ ಬರಬೇಕಾಗಿದ್ದಂತಹ ವಿಮಾನ ತಡವಾದ ಹಿನ್ನೆಲೆಯಲ್ಲಿ ಬೆಂಗಳೂರಿಗೆ ಬರಬೇಕಾದ ವಿಮಾನ ಮಿಸ್ ಆಗಿದೆ. ಹೀಗಾಗಿ ಮಧ್ಯಾಹ್ನ 3:20ಕ್ಕೆ ಮುಂಬೈನಿಂದ ಪ್ರಯಾಣವನ್ನ ಮಾಡಲಿದ್ದಾರೆ 18 ಮಂದಿ ಕನ್ನಡಿಗರು. ಸಂಜೆ 5 ಗಂಟೆಗೆ ಬೆಂಗಳೂರಿಗೆ ಬರಲಿದ್ದಾರೆ ಕನ್ನಡಿಗರು. ಇನ್ನು ಅಧ್ಯಯನ ಪ್ರವಾಸಕ್ಕೆ ಬಿಪ್ಯಾಕ್ ಸದಸ್ಯರು ಇಸ್ರೇಲ್ಗೆ ಹೋಗಿದ್ರು. ಇನ್ನು ಇಸ್ರೇಲ್ನಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆಯಾದ ಹಿನ್ನೆಲೆಯಲ್ಲಿ ಇವರನ್ನ ವಾಪಸ್ ಕರೆತರಲಾಗಿದೆ. ಬೆಂಗಳೂರು ವಿಮಾನ ನಿಲ್ದಾಣವನ್ನ ಸಂಜೆ 5 ಗಂಟೆಯ ವೇಳೆಗೆ ಈ ಕನ್ನಡಿಗರು ತಲುಪಲಿದ್ದಾರೆ. ಮುಂಬೈಗೆ ಆಲ್ರೆಡಿ ಬಂದಿಳಿದಿದ್ದಾರೆ. ಆದರೆ ಕುವೈತ್ನಿಂದ ಮುಂಬೈಗೆ ಬರಬೇಕಾಗಿದ್ದಂಥ ವಿಮಾನ ತಡವಾದ ಹಿನ್ನೆಲೆಯಲ್ಲಿ ಬೆಂಗಳೂರಿಗೆ ಬರಬೇಕಾದಂಥ ವಿಮಾನ ಮಿಸ್ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಮಧ್ಯಾಹ್ನ 3:20ಕ್ಕೆ ಮುಂಬೈನಿಂದ ಇವರು ಬೆಂಗಳೂರಿಗೆ ಪ್ರಯಾಣವನ್ನ ಮಾಡಲಿದ್ದಾರೆ. ಸಂಜೆ 5 ಗಂಟೆಗೆ ಬೆಂಗಳೂರಿಗೆ ಈ ಕನ್ನಡಿಗರು ಬರಲಿದ್ದಾರೆ. ಅಧ್ಯಯನ ಪ್ರವಾಸಕ್ಕಾಗಿ ಈ ಬಿಪ್ಯಾಕ್ ಸದಸ್ಯರು ಹೋಗಿದ್ರು. 18 ಜನ ಇರುವಂತಹ ಕನ್ನಡಿಗರ ತಂಡ ಅಧ್ಯಯನ ಪ್ರವಾಸಕ್ಕಾಗಿ ಇಸ್ರೇಲ್ಗೆ ಹೋಗಿರ್ತಾರೆ. ಇನ್ನು ಇಸ್ರೇಲ್ನಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆಯಾದ ಹಿನ್ನೆಲೆ ಇವರೆಲ್ಲರನ್ನ ವಾಪಸ್ ಕರೆಸಲಾಗಿದೆ.